ಕ್ಯಾಚರನ್ನು ಉಪಯೋಗಿಸಿಕೊಂಡು ಅಡಿಕೆ ಕೊಯ್ಲು ಮಾಡೋದನ್ನು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೇನೆ. ನಮಸ್ತೆ, welcome back to Aadya Bhat YouTube channel. ಈಗ ನಾನು ತೋಟಕ್ಕೆ ಹೋಗ್ತಾ ಇದ್ದೇನೆ. ಇಲ್ಲಿ ಅಡಿಕೆ ಕೊಯ್ಲು ಮಾಡ್ತಾ ಇದ್ದಾರೆ. ಈ ವಿಡಿಯೋವನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ತೇನೆ.
ಇದು ನಮ್ಮ ಅಡಿಕೆ ತೋಟ. ಈ ಜಾಗವನ್ನು ನಾವು ತಗೊಂಡು 2 ವರ್ಷ ಆಯಿತು. ಈ ತೋಟದಲ್ಲಿ ಮಂಗಳ ಅಡಿಕೆ ಮರಗಳಿರುವಂಥದ್ದು. 25 ವರ್ಷದ ಹಳೆಯ ತೋಟ ಇದು. 25 ವರ್ಷದ ಹಳೆ ಅಡಿಕೆ ಮರಗಳಿರುವುದು. ಈಗ ಎಲ್ಲ ಕೃಷಿಕರ ಮನೆಯಲ್ಲೂ ಕೂಡ ಅಡಿಕೆ ಕೊಯ್ಲಿನ ಸಮಯ. ಇದು ನಮ್ಮ ಲಾಸ್ಟ್ ಕೊಯ್ಲು. ಈ ವರ್ಷ ಹೆಚ್ಚಿನ ಎಲ್ಲ ಕೃಷಿಕರಿಗೂ ಕೂಡ ಅಡಿಕೆ ಬೆಳೆ ತುಂಬ ಕಡಿಮೆ ಇರುವಂಥದ್ದು. ಈ ಸಮಯದಲ್ಲಿ ತುಂಬ ಜನ ಕೆಲಸದವರನ್ನೆಲ್ಲ ಇಟ್ಕೊಂಡು ಕೆಲಸ ಮಾಡಿಸಿದರೆ ನಮಗೆ ನಷ್ಟ ಆಗ್ತದೆ. ಅದಕ್ಕೋಸ್ಕರ ನಾವಿಲ್ಲಿ ದೋಟಿ ಮತ್ತು ಕ್ಯಾಚರ್ನ ಸಹಾಯದಿಂದ ಅಡಿಕೆ ಕೊಯ್ಲು ಮಾಡ್ತಾ ಇದ್ದೇವೆ. ಈ ದೋಟಿ ಮತ್ತು ಕ್ಯಾಚರನ್ನು ಪರ್ಚೇಸ್ ಮಾಡಲಿಕ್ಕೆ ಒಂದು ಸಲ ಹಣ ಖರ್ಚಾದರೂ ಕೂಡ ಅದನ್ನು ನಾವು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ಬೋದು. ಕರ್ನಾಟಕದಲ್ಲಿ ಬೇಕಿದ್ದರೆ ಈ ದೋಟಿಯನ್ನು ಪರ್ಚೇಸ್ ಮಾಡಲಿಕ್ಕೆ ಸಬ್ಸಿಡಿ ಕೂಡ ಸಿಗ್ತದೆ. ನಮಗೆ ಅದರಿಂದ ಅಷ್ಟೊಂದು ನಷ್ಟ ಕೂಡ ಆಗೋದಿಲ್ಲ. ಇನ್ನೊಂದು ವಿಷಯ ಏನು ಅಂದರೆ, ತೋಟಕ್ಕೆ ಮಾರ್ಗದ ಸೌಲಭ್ಯ ಇದ್ದರೆ ತುಂಬ ಸುಲಭ. ಒಂದು ವೇಳೆ ತೋಟಕ್ಕೆ ಮಾರ್ಗದ ಸೌಲಭ್ಯ ಇಲ್ಲ ಅಂತಾದರೂ ಕೂಡ ತೋಟದಿಂದ ಕೊಯ್ಲು ಮಾಡಿದ ಅಡಿಕೆಯನ್ನು ಮನೆಗೆ ಸಾಗಿಸಲಿಕ್ಕೆ ಕೆಲಸದವರೇ ಅಗತ್ಯ ಇರ್ತದೆ. ಆದರೂ ಕೂಡ ಈ ವಿಧಾನದಲ್ಲಿ ಅಡಿಕೆ ಕೊಯ್ಲು ಮಾಡಿದರೆ ಅಡಿಕೆ ತುಂಬ ಕಡಿಮೆ ಸಂಖ್ಯೆಯಲ್ಲಿ ನೆಲಕ್ಕೆ ಬೀಳ್ತದೆ. ಕ್ಯಾಚರನ್ನು ಉಪಯೋಗಿಸುವುದರಿಂದಾಗಿ ಅದನ್ನು ಹೆಕ್ಕುವ ಸಮಯ ಕೂಡ ಇಲ್ಲಿ ಸೇವ್ ಆಗ್ತದೆ. ಮತ್ತು ಈ ಕ್ಯಾಚರ್ ತುಂಬ ಲೈಟ್ ವೆಯ್ಟ್ ಇರ್ತದೆ. ಇದೊಂದು ನೆಟ್ಟಿನ ಹಾಗೆ ಇರೋದ್ರಿಂದ ಇದನ್ನು ಆ ಕಡೆ ಈ ಕಡೆ ಮೂವ್ ಮಾಡಲಿಕ್ಕೆ ಕೂಡ ತುಂಬ ಸುಲಭ. ಕ್ಯಾಚರಲ್ಲಿ ಬಿದ್ದ ಅಡಿಕೆಯನ್ನೆಲ್ಲ ಹೆಕ್ಕಿ ಈ ಥರ ಬಕೆಟಲ್ಲಿ ತುಂಬುದು. ನಂತರ ಬಿದ್ದ ಗೊನೆಗಳನ್ನೆಲ್ಲ ತಗೊಂಡು ಹೋಗಿ ಈ ಥರ ನಾವು ಟ್ರಾಲಿ ಒಳಗಡೆ ಹಾಕ್ತೇವೆ. ಈ ಟ್ರಾಲಿಯನ್ನು ನಾವು ಮಾಡಿಸಿದ್ದು. ಇದನ್ನು ಬೇಕಾದಾಗ ಬೈಕಿಗೆ ಫಿಕ್ಸ್ ಮಾಡ್ಬೋದು. ಬೇಡದೇ ಇರುವಂತಹ ಟೈಮಲ್ಲಿ ಸಪ್ರೇಟಾಗಿ ಮಾಡಿ ಇಡಲಿಕ್ಕೆ ಕೂಡ ಆಗ್ತದೆ. ಮತ್ತು ಈ ಕ್ಯಾಚರನ್ನು ಉಪಯೋಗಿಸೋದ್ರಿಂದ ಬರೀ ಅಡಿಕೆಯನ್ನು ಮಾತ್ರ, ಇದರೊಳಗಡೆ ನೀವು ನೋಡ್ತಾ ಇರ್ಬೋದು ಕಸ ಕೂಡ ಸ್ವಲ್ಪ ಬಿದ್ದಿದೆ. ಬರೀ ಅಡಿಕೆಯನ್ನು ಮಾತ್ರ ಹೆಕ್ಕಿ ಬಕೆಟಿಗೆ ಹಾಕೋದು. ಈ ಕಸವನ್ನು, ಈ ಕ್ಯಾಚರನ್ನು ಬೇಕಾದಾಗೆ ಉಲ್ಟಾ ಕೂಡ ಮಾಡಲಿಕ್ಕಾಗ್ತದೆ. ಈ ಥರ ಉಲ್ಟಾ ಮಾಡಿ ನೆಲಕ್ಕೆ ಚೆಲ್ಲಿದರೆ ಆಯಿತು.
ಅಂಗಳಕ್ಕೆ ಕಸ ಹೋಗುವುದು ಕೂಡ ಕಡಿಮೆ ಆಗ್ತದೆ. ನಂತರ ನಮ್ಮ ತೋಟದಲ್ಲಿ ಅಲ್ಲಲ್ಲಿ ಸಣ್ಣ ಸಣ್ಣ ನಡು ಸಸಿಗಳನ್ನು ಹಾಕಿದ್ದೇವೆ ನಾವು. ಅದಕ್ಕೆಲ್ಲ ಪ್ಲಾಸ್ಟಿಕ್ ಕವರನ್ನು ಹಾಕಿ ಸ್ಟೆಪ್ಲೈರಿಂದ ಬಂದ್ ಮಾಡಿದ್ದೇವೆ. ತುಂಬ ಮೊಲದ ಕಾಟ ಇತ್ತು ತೋಟದಲ್ಲಿ. ಸಣ್ಣ ಸಣ್ಣ ಗಿಡಗಳ ಗರಿಗಳು ತಿರುಳನ್ನೆಲ್ಲ ಬಂದು ಮೊಲ ತಿಂತ ಇತ್ತು. ಹಾಗಾಗಿ ಈ ಥರ ಮಾಡಿದ್ದು. ಇದರಿಂದ ನಮಗೆ ತುಂಬ ಉಪಯೋಗ ಆಗಿದೆ. ಮತ್ತು ನಡುವೆ ಇರುವಂತಹ ಬಾಳೆ ಗಿಡಗಳನ್ನು ಕೂಡ ನಾವು ಕಡ್ದಿದ್ದೇವೆ. ಸಣ್ಣ ನಡು ಸಸಿಗಳೆಲ್ಲ ಬೇಗ ಮೇಲೆ ಬರಬೇಕು ಅಂತಾದರೆ, ಬೇಗ ಬೆಳವಣಿಗೆ ಕರೆಕ್ಟಾಗಿ ಆಗಬೇಕು ಅಂತಾದರೆ ಬಾಳೆ ಗಿಡಗಳನ್ನೆಲ್ಲ ಕಡಿಬೇಕಾಯಿತು. ಮತ್ತು ಎಲ್ಲಿ ಅಡಿಕೆ ಬೀಳ್ತದೆ ಅಂತ ನೋಡಿ ಅಲ್ಲಿ ಕರೆಕ್ಟಾಗಿ ಕ್ಯಾಚರನ್ನು ಹಿಡ್ಕೊಳ್ಬೇಕು. ನಂತರ ಬಿದ್ದ ಗೊನೆಗಳನ್ನೆಲ್ಲ ತಗೊಂಡು ಬಂದು ಒಂದೇ ಕಡೆ ಹಾಕೋದು. ಮತ್ತು ಲಾಸ್ಟಲ್ಲಿ ಅದನ್ನು ತಗೊಂಡೋಗಿ ಟ್ರಾಲಿ ಒಳಗಡೆ ತುಂಬುವಂತಹದ್ದು. ಮತ್ತು ಈ ದೋಟಿಯನ್ನು ಉಪಯೋಗಿಸಿಕೊಂಡು ತೋಟಕ್ಕೆ ಮದ್ದು ಕೂಡ ಬಿಡಲಿಕ್ಕಾಗ್ತದೆ. ಒಂದೇ ದೋಟಿಯ ಸಹಾಯದಿಂದ ತೋಟಕ್ಕೆ ಮದ್ದು ಕೂಡ ಬಿಡಬಹುದು. ಅದೇ ದೋಟಿಯನ್ನು ಉಪಯೋಗಿಸಿಕೊಂಡು ಅಡಿಕೆ ಕೊಯ್ಲು ಕೂಡ ಮಾಡಬಹುದು. ಹಾಗೆಯೇ ಇದರ ಹೈಟನ್ನು ಕೂಡ ಬೇಕಾದ ಹಾಗೆ ಅಡ್ಜಸ್ಟ್ಮೆಂಟ್ ಮಾಡಿಕೊಳ್ಬೋದು. ಒಂದೊಂದು ಅಡಿಕೆ ಮರ ಗಿಡ್ಡ ಇರ್ತದೆ, ಒಂದೊಂದು ಅಡಿಕೆ ಮರ ಉದ್ದ ಇರ್ತದೆ. ಅಡಿಕೆ ಮರದ ಹೈಟಿಗೆ ಕರೆಕ್ಟಾಗಿ ಈ ದೋಟಿಯನ್ನು ಅಡ್ಜಸ್ಟ್ಮೆಂಟ್ ಮಾಡಿಕೊಳ್ಳಿಕ್ಕಾಗ್ತದೆ. ಬೇಕಾದಾಗೆ ಈ ಥರ ಲಾಕ್ ಕೂಡ ಮಾಡಲಿಕ್ಕಾಗ್ತದೆ. ನಾನು ಆಗಲೇ ಹೇಳಿದ್ದೆ, ಬಿದ್ದ ಗೊನೆಗಳನ್ನೆಲ್ಲ ಅಲ್ಲಲ್ಲಿ ಇಟ್ಟಿರ್ತೇವೆ, ಅದನ್ನೆಲ್ಲ ತಂದು ಮತ್ತೆ ಈ ಥರ ಬೈಕಲ್ಲಿ ತುಂಬುವಂಥದ್ದು. ಹಾಗೆಯೇ ಗೋಣಿಯಲ್ಲಿ ಅಡಿಕೆಯನ್ನೆಲ್ಲ ತುಂಬಿ ಚೆನ್ನಾಗಿ ಬಾಯಿ ಕಟ್ಟಿ ಮೊದಲು ಅಡಿಕೆ ಗೊನೆಗಳನ್ನು ಇಡುವುದು, ಲಾಸ್ಟಲ್ಲಿ ಗೋಣಿಯನ್ನು ಇಡುವುದು, ಅದು ನೆಲಕ್ಕೆ ಬೀಳಬಾರ್ದು ಅಂತ ಹೇಳಿ. ನಂತರ ಅದನ್ನು ತೋಟದಿಂದ ಮನೆಗೆ ಸಾಗಿಸುವಂಥದ್ದು. ಮಾರ್ಗದ ಸೌಲಭ್ಯ ಇರೋದ್ರಿಂದಾಗಿ ನಮಗೆ ಇದು ತುಂಬ ಸುಲಭ ಆಗಿದೆ ಈ ಕೆಲಸ.
ನಂತರ ಈ ಅಡಿಕೆ ಗೊನೆಗಳನ್ನು ಹಾಗೆಯೇ ಈ ಗೋಣಿಯಲ್ಲಿ ತುಂಬಿದ ಅಡಿಕೆಗಳನ್ನೆಲ್ಲ ಅಂಗಳದಲ್ಲಿ ಹಾಕುವಂಥದ್ದು. ಈ ಅಡಿಕೆ ಕೊಯ್ಲಿನ ಸಮಯದಲ್ಲಿ ಬೆಳಿಗ್ಗೆ ಒಂದು 8 ಗಂಟೆಗೆ ನಾವು ಅಡಿಕೆ ಕೊಯ್ಲು ಸ್ಟಾರ್ಟ್ ಮಾಡ್ತೇವೆ. ಇಲ್ಲಿ ಜಾಸ್ತಿ ಜನ ಕೂಡ ಇಲ್ಲ. ನನ್ನ ಹಸ್ಬೆಂಡ್ ಅಡಿಕೆ ಕೊಯ್ಲು ಮಾಡ್ತಾರೆ, ಮತ್ತೊಬ್ಬರು ಅಡಿಕೆ ಹೆಕ್ತಾರೆ. ಕೇವಲ ಇಬ್ಬರೇ ಅಡಿಕೆ ಕೊಯ್ಲು ಮಾಡುವಂತಹದ್ದು. ಒಂದು 8 ಗಂಟೆಯಿಂದ 11 ಗಂಟೆ ತನಕ ಅಡಿಕೆ ಕೊಯ್ಲು ಮಾಡಿದ್ದಾರೆ. ಟಯರಿಗೆ ಅಡಿಕೆ ಗೊನೆಗಳನ್ನೆಲ್ಲ ಬಡಿದು ಅದರಲ್ಲಿರುವಂತಹ ಅಡಿಕೆಯನ್ನೆಲ್ಲ ಸಪ್ರೇಟ್ ಮಾಡ್ತೇವೆ. ನಂತರ ಖಾಲಿಯಾದಂತಹ ಅಡಿಕೆ ಗೊನೆಗಳನ್ನು ಮತ್ತೆ ಈ ಟ್ರಾಲಿಯಲ್ಲಿ ತುಂಬಿ ತೋಟಕ್ಕೆ ತಗೊಂಡು ಹೋಗ್ತೇವೆ. ಅದು ಚೆನ್ನಾಗಿ ಒಣಗಿದ ನಂತರ ಅದನ್ನು ನಾವು ಸೂಟು ಮಣ್ಣು ಮಾಡ್ತೇವೆ. ಈ ಥರ ಎಲ್ಲ ಅಡಿಕೆ ಗೊನೆಯನ್ನು ಟ್ರಾಲಿಯಲ್ಲಿ ತುಂಬಿ ಆಯಿತು. ಅಡಿಕೆಯನ್ನು ಕೂಡ ಹಾಗೆ ಎಲ್ಲ ಅಡಿಕೆಯನ್ನು ಅಂಗಳದಲ್ಲಿ ಈ ಥರ ಹಾಕಿ ಸೈಡಲ್ಲೆಲ್ಲ ಸಳಿಕೆಯನ್ನು ಇಟ್ಟು ಈ ಥರ ನಾವು ಸೆಟ್ ಮಾಡ್ತೇವೆ. ಟ್ರಾಲಿಯನ್ನು ಕೂಡ ಹಾಗೆ ಈ ಖಾಲಿಯಾದಂತಹ ಗೊನೆಗಳಿರುವಂತಹ ಟ್ರಾಲಿಯನ್ನು ಎಲ್ಲಿ ಬೇಕಿದ್ದರೂ ಕೂಡ ಮೂವ್ ಮಾಡ್ಬೋದು ಅಂತ ನಾನು ಮೊದಲೇ ಹೇಳಿದ್ದೆ. ಒಂದು ಸ್ಕ್ರೂವಿನ ಸಹಾಯದಿಂದ ಮತ್ತೆ ಬೈಕಿಗೆ ಸಿಕ್ಕಿಸಿ ತೋಟಕ್ಕೆ ತಗೊಂಡು ಹೋಗುವುದು. ಇವತ್ತಿನ ಅಡಿಕೆ ಕೊಯ್ಲಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ನೋಟಿಫಿಕೇಷನ್ಗೋಸ್ಕರ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.